ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಸೆಪ್ಟೆಂಬರ್ 7ರಂದು ಆಗ್ತಾ ಇರುವಂತಹ ರಾಹುಗ್ರಸ್ತ ಚಂದ್ರಗ್ರಹಣದಿಂದ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಪ್ರಭಾವ ಇರುತ್ತೆ, ಯಾಕಂದರೆ ಮನಸ್ಕಾರಕ ಆಗಿರುವಂತಹ ಚಂದ್ರ, ಅದೇ ರೀತಿ ರಾಹು ಪಾಪಗ್ರಹ, ಸರ್ಪಗ್ರಹ, ಛಾಯಾಗ್ರಹವಾಗಿರುವಂತಹ ರಾಹುಗ್ರಸ್ತವಾಗ್ತಾ ಇರುವಂತಹ ಕಾರಣದಿಂದ ಈ ಪ್ರಭಾವದಿಂದ ನಮ್ಮ ಜಗತ್ತಾದ್ಯಂತ ಕೆಲವೊಂದು ದ್ವಾದಶ ರಾಶಿಗಳ ಮೇಲೆ ಆಗಿರ್ಬೋದು, ಜನರ ಮೇಲೆ ಆಗಿರ್ಬೋದು, ಕೆಲವೊಂದು ಪ್ರಮಾಣಗಳು ಅಂದರೆ ಅದಕ್ಕೆ ತಕ್ಕಂತೆ ಪರಿಹಾರಗಳು ಮಾಡಿಕೊಳ್ಳೋದು ಉತ್ತಮ. ಯಾಕಂದರೆ ನಾವು ಕೇತು ಕುಜರ ಯುತಿ ಅನ್ನೋದು ನೋಡಿದ್ದೇವೆ 3 ತಿಂಗಳ ಹಿಂದೆ. ಈ ಗ್ರಹಗಳ ಪ್ರಭಾವ ಮಾನವರ ಮೇಲೆ, ಮನುಷ್ಯರ ಮೇಲೆ ಇರುತ್ತಾ ಅನ್ನೋದಕ್ಕೆ ಒಂದು ಅದ್ಭುತವಾಗಿರುವಂತಹ ಉದಾಹರಣೆ ಕೇಜು ಕುಜ ಕೇತು ಈ ಯೋಗ, ಈ ಇವರಿಬ್ಬರ ಇದರಿಂದ 3 ತಿಂಗಳ ಕೆಳಗಡೆ ಕೆಲವೊಂದು ಅನಾಹುತಗಳನ್ನು, ಅಗ್ನಿ ಅವಘಡಗಳನ್ನು, ಆಕಸ್ಮಿಕವಾಗಿ ನಡೀತಾ ಇರುವಂತಹ ಕೆಲವೊಂದು ವಿಷಯಗಳನ್ನು ನಾವು ನೋಡಿದ್ದೇವೆ. ಸೊ ಈ ಗ್ರಹಗಳ ಪ್ರಭಾವ ನಮ್ಮ ಮಾನವರ ಮೇಲೆ ಆಗಿರ್ಬೋದು, ದೇಶಾದ್ಯಂತ ರಾಜ್ಯಾದ್ಯಂತ ಇರುವಂತಹ ವಾತಾವರಣ ಮೇಲೆ ಏನಾದರೂ ಪ್ರಭಾವ ಪ್ರಾಕೃತಿಕವಾಗಿ ಇರುತ್ತಾ ಅಂದರೆ ಇರುತ್ತೆ. ಸೊ ಆ ವಿಷಯದಿಂದ ಈಗ ನೋಡುವುದಾದರೆ ಈ ಸೆಪ್ಟೆಂಬರ್ 7 ರಾತ್ರಿ 9:58 ಆರಂಭವಾಗ್ತಾ ಇರುವಂತಹ ಈ ಗ್ರಹಣದಿಂದ ವೃಶ್ಚಿಕ ರಾಶಿಯವರಿಗೆ ಈ ಚಂದ್ರನ ಪ್ರಭಾವ, ಈ ಚಂದ್ರಗ್ರಹಣದ ಪ್ರಭಾವ ಯಾವ ರೀತಿ ಇರುತ್ತೆ ಅಂತ ಹೇಳುವುದಾದರೆ, ಅದಕ್ಕೆ ಮುಂಚೆ ಈ ವೃಶ್ಚಿಕ ರಾಶಿಯವರ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಅವರ ಮನಸ್ಸು ಯಾವ ರೀತಿ, ಯಾಕಂದರೆ ಮನಸ್ಕಾರಕ ಚಂದ್ರ ಅಲ್ವಾ, ಅವರ ಮನಸ್ಸು ಯಾವ ರೀತಿ ಇರುತ್ತೆ ಅನ್ನೋ ಕೆಲವೊಂದು ಮುಖ್ಯವಾದ ವಿಷಯಗಳನ್ನು ತಿಳ್ಕೊಳ್ಳೋದಾದರೆ, ಮುಖ್ಯವಾಗಿ ನೀವು ಒಂದು ಕೆಲಸವನ್ನು ಆರಂಭ ಮಾಡಿದ್ದೀರ, ಒಂದು ಪರ್ಟಿಕ್ಯುಲರ್ ವಿಷಯವನ್ನು ಆರಂಭ ಮಾಡಿದ್ದೀರ, ಅಥವಾ ನಿಮ್ಮಲ್ಲಿರುವಂತಹ ಕೆಲವೊಂದು ಕ್ರಿಯೇಟಿವಿಟಿ ವಿಷಯಗಳನ್ನು ಯಾರ ಹತ್ರನೂ ಬೇಡ, ಈ ವೃಶ್ಚಿಕ ರಾಶಿಯವರ ಹತ್ರ ಹೋಗ್ಬಿಟ್ಟು ಆ ವಿಷಯಗಳನ್ನು ಕರೆಕ್ಟ್ ಮಾಡೋದಕ್ಕೆ ಹೇಳಿ. ಒಳ್ಳೆಯ ವಿಶ್ಲೇಷಕರು. ಯಾವುದೇ ವಿಷಯ, ಯಾವುದೇ ವ್ಯಕ್ತಿಯಾದ್ರೂ ಸರಿ, ಇದು ತಪ್ಪು, ಇದು ಕರೆಕ್ಟು ಅಂತ ಅಂದರೆ ಕೆಲವೊಂದು ವಿಷಯಗಳನ್ನು ಸರಿ ಮಾಡ್ಕೋಬೇಕು ಜೀವನದಲ್ಲಿ ಅನ್ನುವಂತಹ ವಿಷಯಗಳನ್ನು ಯಾರ ಸಲಹೆಗಳು ಪಡೆಯಬೇಕಂದ್ರೆ ವೃಶ್ಚಿಕ ರಾಶಿಯವರು ಅದ್ಭುತವಾಗಿರುವಂತಹ ವಿಶ್ಲೇಷಕರು. ಒಳ್ಳೆಯದಿದ್ದರೆ ಒಳ್ಳೆಯದು ಅಂತ ಹೇಳ್ತಾರೆ, ಅಥವಾ ಸರಿ ಮಾಡ್ಕೋಬೇಕು ಅನ್ನುವಂತಹ ವಿಷಯಗಳನ್ನು ನಿರ್ಭಯವಾಗಿ ನೇರವಾಗಿ ಮುಖದ ಮೇಲೆ ಹೇಳಿಬಿಡ್ತಾರೆ. ಈ ವಿಷಯ, ಈ ಗುಣ ಎಕ್ಸಲೆಂಟ್ ಅನಾಲಿಟಿಕಲ್ ಸ್ಕಿಲ್ಸ್, ಎಕ್ಸಲೆಂಟ್ ಒಂದು ತಪ್ಪನ್ನು ಹುಡುಕುವಂತಹ ಶಕ್ತಿ ಇವರಿಗೆ. ಇದು ಬಲವೋ ಬಲಹೀನವೋ ಗೊತ್ತಿಲ್ಲ, ಬಟ್ ಈ ರೀತಿ ವಿಶ್ಲೇಷಣಾತ್ಮಕವಾಗಿರುವಂತಹ ಶಕ್ತಿ ಇವರಿಗೆ ಇರುತ್ತೆ. ಅಂದರೆ ಇವರ ಸಲಹೆಗಳ ಮುಖಾಂತರ ಇವರು ಕೆಲವೊಂದು ಶಾಂತವಾಗಿ ಸಂಯಮನದಿಂದ ಇವರು ಹೇಳಿರುವಂತಹ ಕೆಲವೊಂದು ಕರೆಕ್ಷನ್ಸ್ನ ಮಾಡಿಕೊಂಡು ಲೈಫನ್ನು ಮುಂದಕ್ಕೆ ತಗೊಂಡೋದ್ರೆ ಎಕ್ಸಲೆಂಟಾಗಿರುತ್ತೆ. ಇವರು ನೀಡುವಂತಹ ಸಲಹೆಗಳ ಮುಖಾಂತರ ತುಂಬ ಜನ ಇವರು ವೈಯಕ್ತಿಕ ಜೀವನದಲ್ಲಿ ಗ್ರೋತ್ ಕಾಣ್ತಾರೋ, ಸಕ್ಸಸ್ ಕಾಣ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಇವರು ನೀಡಿರುವಂತಹ ಸಲಹೆಗಳ ಮುಖಾಂತರ ತುಂಬ ಜನ ಸಕ್ಸಸ್ನ ಕಾಣಿ ಇವರಿಗಿನ್ನ ಮೀರಿ ಅದ್ಭುತವಾಗಿರುವಂತಹ ಯಶಸ್ಸನ್ನು ಪಡಿತಿರ್ತಾರೆ. ಆದರೆ ಕೆಲವೊಂದು ಸಾರಿ ಏನಾಗುತ್ತೆ, ಕೆಲವೊಂದು ವಿಷಯಗಳನ್ನು ನೇರವಾಗಿ ಹೇಳುವುದರಿಂದ ಮಾತಿನಿಂದ ಕೆಲವೊಂದು ಸಮಸ್ಯೆಗಳನ್ನು ತಂದ್ಕೊಳ್ತಾ ಇರ್ತಾರೆ. ಇದು ಸ್ವಭಾವ, ಇವರ ನ್ಯಾಚುರಲ್ ಆಗಿ ಸ್ವಭಾವ. ನಿಮಗೆ ಎಕ್ಸಾಕ್ಟ್ಲಿ ಫಿಲ್ಟರ್ ಇಲ್ಲದೆ, ಯಾವುದೇ ಆರ್ಟಿಫಿಷಿಯಲ್ ವಿಷಯಗಳು ಇಲ್ಲದೆ ನಿಮಗೆ ಪರ್ಟಿಕ್ಯುಲರ್ ಪ್ರಾಪರ್ ಇದು ಆನ್ಸರ್ ರೆಸ್ಪಾನ್ಸ್ ಬರಬೇಕು ಅಂದರೆ ವೃಶ್ಚಿಕ ರಾಶಿಯವರು. ಅದಕ್ಕೆ ಯಾವುದೇ ರೀತಿ ಮಸಾಲ ಆ್ಯಡ್ ಮಾಡಲ್ಲ, ಯಾವುದೇ ರೀತಿ ಸ್ಪೈಸಿ ಆ್ಯಡ್ ಮಾಡಲ್ಲ, ಇದ್ದಿದ್ದಂಗೆ ನೇರವಾಗಿ ಮುಖದ ಮೇಲೆ ಹೇಳುವಂತಹ ವ್ಯಕ್ತಿಗಳ ಗುಣಲಕ್ಷಣಗಳು ವೃಶ್ಚಿಕ ರಾಶಿಯಲ್ಲಿ ಇರುತ್ತೆ. ಇವರಿಗೆ ಯಾರಾದರೂ ಇವರನ್ನು ಅಪ್ರಿಷಿಯೇಟ್ ಮಾಡೋದು, ಇವರ ಸುತ್ತ ಸೇರಿ ಇವರ ಗುಣಗಾನ ಮಾಡೋದು ಇವರಿಗೆ ಇಷ್ಟ ಇರಲ್ಲ. ಇವರಂತಹ ವಿಷಯಗಳನ್ನು ಇಷ್ಟಪಡಲ್ಲ, ಇವ್ರಿಗೂ ಬರಲ್ಲ. ಯಾರನ್ನೂ ಮೆಚ್ಚಿಸ್ಬೇಕು ಅಂತ ಈ ಆ್ಯಕ್ಚುಲಿ ಕೆಲವೊಂದು ವ್ಯಕ್ತಿಗಳಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರ್ತಾರೆ. ಆದರೆ ಈ ವಿಷಯಗಳು ಇವರಿಗೆ ಬರಲ್ಲ. ಗುಣಗಾನ ಮಾಡೋದು, ಮೆಚ್ಚಿಸಬೇಕು ಅಂತ ಮಾಡೋದು, ಪಾರ್ಟಿಗಳು, ಗಿಫ್ಟ್ಗಳು ಕೊಡೋದು, ಈ ರೀತಿ ವಿಷಯಗಳು ಇವರಿಗೆ ಇಷ್ಟ ಆಗಲ್ಲ. ಆದ್ದರಿಂದ ಎಷ್ಟೇ ಕಷ್ಟಪಟ್ಟರು ಕೂಡ ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಸ್ವಲ್ಪ ಹಿಂದೆಯೇ ಸರ್ದಿರ್ತಾರೆ. ಅಥವಾ ಇವರು ಮಾಡಿರುವಂತಹ ಕಷ್ಟವನ್ನು ಬೇರೆ ವ್ಯಕ್ತಿಗಳು ಅವರ ಅಕೌಂಟಲ್ಲಿ ಆ್ಯಡ್ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಇನ್ನು ಇವರಿಗೆ ಬಾಲ್ಯದಿಂದ ಅನೇಕ ಸಮಸ್ಯೆಗಳಿಂದ ಬಳಲ್ತಾ ಕೆಲವೊಂದು ಮಾನಸಿಕವಾಗಿ ಒಂದು ದುರ್ಬಲರಾಗಿರ್ತಾರೆ. ಕೆಲವೊಂದು ಅನೇಕ ವಿಧವಾದಂತಹ ಸಂಶಯಗಳು, ಅನುಮಾನಗಳು, ಕಲ್ಪನೆಗಳು ಇವರ ಮನಸ್ಸಿನಲ್ಲಿ ಕಾಡ್ತಾ ಇರುತ್ತೆ. ಮುಖ್ಯವಾಗಿ ಕೆಲವೊಂದು ವಿಷಯಗಳು ಎಕ್ಸಲೆಂಟಾಗಿ ಹೇಳ್ತಾರೆ. ನನ್ನಲ್ಲೊಂದು ಪ್ಲಾನ್ ಇದೆ, ಎಕ್ಸಿಕ್ಯೂಟ್ ಮಾಡುವಂತಹ ಒಂದೊಂದು ವಿಷಯವನ್ನು ಯಾವ ರೀತಿ ಎಕ್ಸಿಕ್ಯೂಟ್ ಮಾಡ್ತೀವಿ, ಯಾವ ರೀತಿ ಪ್ರಾಪರಾಗಿ ಇದನ್ನು ಮುಂದಕ್ಕೆ ತಗೊಂಡೋಗ್ತೀವಿ ಅನ್ನೋ ಕ್ಲಿಯರಾಗಿ ಪಿಕ್ಚರೈಸೇಷನ್ ಬರುವ ರೀತಿಯಲ್ಲಿ ಎಕ್ಸಲೆಂಟಾಗಿ ಪ್ರೆಸೆಂಟ್ ಮಾಡ್ತಾರೆ. ಬಟ್ ಆ ಅಮ್ಮ ಹೇಳಿರೋದನ್ನು ಎಷ್ಟರ ಮಟ್ಟಕ್ಕೆ ಕಂಪ್ಲೀಟ್ ಮಾಡ್ತಾರೆ, ಸಕ್ಸಸ್ ಮಾಡ್ತಾರೆ ಅನ್ನೋದು ಕ್ವಶನ್ ಮಾರ್ಕ್. ಅಂದರೆ ವಿಷಯಗಳು ಹೇಳ್ತಾರೆ, ಅದ್ಭುತವಾಗಿ ವಿಶ್ಲೇಷಣೆ ಮಾಡ್ತಾರೆ, ಬಟ್ ಅದನ್ನು ಕಂಪ್ಲೀಟ್ ಮಾಡ್ತಾರಾ, ಇವರು ಹೇಳಿರೋ ರೀತಿಯಲ್ಲಿ ಎಕ್ಸಾಕ್ಟ್ಲಿ ಇರುತ್ತಾ ಅನ್ನೋದು ಡೌಟ್. ಯಾಕಂದರೆ ಇವರು ಹೇಳಿರೋದು ಒಂದು ರೀತಿ ಇರುತ್ತೆ, but when it comes to that execution ಅಲ್ಲಿ ಕೆಲವೊಂದು ಬದಲಾವಣೆಗಳನ್ನೋದು ಮಾಡ್ಕೊಂಡಿರ್ತಾರೆ. ಅಂದರೆ ಆ ಟೈಮ್ಗೆ, ಆ ಸಮಯಕ್ಕೆ ಇದು ಕರೆಕ್ಟಾ, ಆ ರೀತಿ ಬದಲಾವಣೆಗಳು ಮಾಡಿರ್ತಾರೆ. ಆ ರೀತಿ ಕೆಲವೊಂದು ಹೇಳುವುದಕ್ಕೂ ಮಾಡುವಂತಹ ಕೆಲಸಗಳಕ್ಕೂ ಒಂದು ವೈವಿಧ್ಯತೆ ಅನ್ನೋದು ಇರುತ್ತೆ.
ಇನ್ನು ಇವರಿಗೆ ಏನಾದರೂ ಇಲ್ಲಪ್ಪ ಅದು ಸರಿ ಇಲ್ಲ ಅಂತ ಇವರಿಗೆ ಕೆಲವೊಂದು ವಿಷಯಗಳಲ್ಲಿ ಸಲಹೆಗಳು ಯಾರಾದರೂ ಹಿರಿಯರಾಗಿರ್ಬೋದು, ಗುರುಗಳಾಗಿರ್ಬೋದು, ಕೆಲವೊಂದು ವ್ಯಕ್ತಿಗಳ ವೆಲ್ವಿಷರ್ಸ್ ಆಗಿರ್ಬೋದು, ಇವರ ಕೆಲವೊಂದು ವಿಷಯಗಳನ್ನು ಕರೆಕ್ಟ್ ಮಾಡ್ಕೋಬೇಕಪ್ಪ ಅಂತ ಗಂಟೆಗಳ ಕಾಲ ಇವರಿಗೆ ಹಿತಬೋಧೆ ಮಾಡಿದ್ರೂ, ಕ್ಲಾಸ್ ತಗೊಂಡ್ರು ಅದನ್ನು ಕೇಳ್ತಾನೆ ಇರ್ತಾರೆ, ಕೇಳ್ತಾನೆ ಇರ್ತಾರೆ, ಕೇಳ್ತಾನೆ ಇರ್ತಾರೆ. ಓ, ಹೇಳಿರೋ ವ್ಯಕ್ತಿಗೆ ನಾನು ಈ ವ್ಯಕ್ತಿನ ತುಂಬ ಬದಲಾವಣೆ ಮಾಡಿಬಿಟ್ಟಿದ್ದೀನಿ, ಒಳ್ಳೆಯ ಮಾರ್ಗದರ್ಶನ ಮಾಡಿದ್ದೀನಿ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಆ ಕೇಳಿರುವಂತಹ ವಿಷಯಗಳನ್ನು ವೃಶ್ಚಿಕ ರಾಶಿಯವರು ಎಷ್ಟರ ಮಟ್ಟಿಗೆ ಫಾಲೋ ಮಾಡ್ತಾರೆ ಅನ್ನೋದು ಅಗೇನ್ ಕ್ವಶನ್ ಮಾರ್ಕ್. ಅಂದರೆ ಇವರಿಗೆ ಏನಿಷ್ಟ ಆಗುತ್ತೋ ಅದೇ ಮಾಡ್ತಾರೆ, ಏನು ವೈಯಕ್ತಿಕವಾಗಿ ಏನು ಫೀಲ್ ಆಗ್ತಿರ್ತಾರೋ ಅದನ್ನೇ ಆಚರಣೆ ಮಾಡ್ತಾರೆ. ಅಂದರೆ ಸಲಹೆಗಳು ತಗೊಳ್ಳೋದು ಇವರಿಗೆ ಇಷ್ಟ ಆಗಿರೋಲ್ಲ. ಕೇಳ್ತಾರೆ, ಬಟ್ ಅದನ್ನು ಫಾಲೋ ಮಾಡೋದು 100ರಲ್ಲಿ ಒಂದು 50% ಫಾಲೋ ಮಾಡ್ಬೋದು. ಅಂದರೆ ಒಂದು ರೀತಿ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ, ಅಂದರೆ ಈ ರೀತಿ ವ್ಯಕ್ತಿ ಈ ರೀತಿ ಇರಬಹುದು, ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ಒಂಥರ ಅನ್ಪ್ರೆಡಿಕ್ಟಬಲ್ ಅಂತಾರಲ್ಲ, ಊಹೆಕ್ಕೆ ಮೀರಿ ಕೆಲವೊಂದು ವಿಷಯಗಳನ್ನು ಮಾಡುವಂತಹ ವ್ಯಕ್ತಿಗಳು, ಒಂದು ರೀತಿ ಹೊರಟು ಸ್ವಭಾವವನ್ನು ಹೊಂದಿರುವಂತಹ ವ್ಯಕ್ತಿಗಳು ಇರ್ತಾರೆ. ಇವರ ಮನಸ್ಸಿನಲ್ಲಿ ಅನೇಕ ವಿಧವಾದಂತಹ ಕಲ್ಪನೆಗಳು, ಊಹೆಗಳು ಇರುತ್ತೆ. ಮುಖ್ಯವಾಗಿ ಈ ಸಾಧಾರಣವಾಗಿ ತುಂಬ ಈಸಿಯಾಗಿ ಸರಳವಾಗಿ ಇರುವಂತಹ ಕೆಲಸಗಳನ್ನು ಇವರು ಆಯ್ಕೆ ಮಾಡಿಕೊಳ್ಳಲ್ಲ. ಒಂದು ಚಾಲೆಂಜಿಂಗ್ ಇರಬೇಕು ಕೆಲಸ ಮಾಡೋದ್ರಲ್ಲಿ, ಒಂದು ರಿಸ್ಕ್ ಇರಬೇಕು, ಒಂದು ಹೋರಾಟ, ಒಂದು ಕಾಂಪಿಟೇಷನ್ ಇರಬೇಕು. ಅಂತಹ ಚಾಲೆಂಜಿಂಗ್ ವಿಷಯಗಳು, ಅಂತಹ ಕೆಲಸಗಳು ಮಾತ್ರ ಇವರು ಅದರಲ್ಲಿ ಸಾಧನೆ ಮಾಡಿ ಅದ್ಭುತವಾಗಿ ಯಶಸ್ಸು ಮಾಡ್ತಾರೆ. ಸರಳವಾಗಿ, ಸುಲಭವಾಗಿ, ಸುಮ್ಮನೆ ಕೂತ್ಕೊಂಡು ಮಾಡುವಂತಹ ಉದ್ಯೋಗಗಳು, ಕೆಲಸಗಳು ಇವರಿಗೆ ಇಷ್ಟವಾಗುವುದಿಲ್ಲ ಅಂತಾನೂ ಹೇಳಬಹುದು. ಮುಖ್ಯವಾಗಿ ಈ ಬಟ್ ಸಮ್ಟೈಮ್ ಏನಾಗುತ್ತೆ ಅಂದರೆ ತುಂಬ ಸರಳವಾಗಿ ಸುಲಭವಾಗಿರುವಂತಹ ವಿಷಯಗಳನ್ನು ಕೂಡ ಇವರ ಪ್ರತಿಯೊಂದೂ ಕೂಡ ಚಾಲೆಂಜಿಗಾಗಿ, ಡಿಫಿಕಲ್ಟಾಗಿ, ಟಿಪಿಕಲ್ಲಾಗಿ ಯೋಚನೆ ಮಾಡೋದ್ರಿಂದ ಸಣ್ಣ ವಿಷಯಕ್ಕೂ ತುಂಬ ಅಂದರೆ ಜಾಸ್ತಿ ಕಷ್ಟಪಡಬೇಕಾಗಿರುತ್ತೆ, ಅಧಿಕವಾಗಿ ಕಷ್ಟಪಡಬೇಕಾಗಿರುತ್ತೆ ಈ ರೀತಿ ಸ್ವಭಾವದಿಂದ. ಇನ್ನು ಮುಖ್ಯವಾಗಿ ಇವರ ವೈಯಕ್ತಿಕ ಜೀವನದಲ್ಲಿ ಇವರ ಕೆಲವೊಂದು ಮಾತು, ಆ ಮಾತು ಯಾವ ರೀತಿ ಅಂದರೆ ವೃಶ್ಚಿಕ ರಾಶಿಗೆ ಏನಪ್ಪ ನಮ್ಮ ಗುರುತು ಅಂದರೆ ಚೇಳು ಆಗಿರುತ್ತೆ. ಚೇಳಿನ ಈ ಏನಿರುತ್ತೋ ಆ ಪವರ್ ಏನಿರುತ್ತೋ, ಆ ವಿಷಕ್ಕೆ ಆ ನೋವು ಯಾವ ರೀತಿ ಇರುತ್ತೋ, ಇವರ ಮಾತಿನಿಂದಲೇ ಮನುಷ್ಯರನ್ನು ಒಂದು ರೀತಿ ಹಿಂಸೆಗೆ, ಒಂದು ರೀತಿ ಅವಮಾನಕ್ಕೆ, ಒಂದು ರೀತಿ ಭಾವನೆಗಳಿಗೆ ಉಂಟು ಮಾಡ್ತಾರೆ. ಅಷ್ಟು ಅಂದರೆ ಯಾವಾಗಲೂ ಇದೇ ರೀತಿ ಮಾತಾಡ್ತಾರ ಅಂದರೆ ನೋವೇ. ಇವರನ್ನೇ ಯಾರಾದರೂ ಕೀಳಾಗಿ ನೋಡುವಂಥ ಸಂದರ್ಭಗಳಲ್ಲಿ, ಅವಮಾನ ಮಾಡ್ತಾ ಇದ್ದಾರೆ ಅನ್ನುವಂತಹ ಸಂದರ್ಭಗಳಲ್ಲಿ, ಸೋಲು ಹತ್ರಕ್ಕೆ ಬಂದಿರುವಂತಹ ಸಂದರ್ಭಗಳಲ್ಲಿ ಈ ಮಾತುಗಳು ಈ ಇತರರನ್ನು ತುಂಬ ತುಂಬ, ಇವರಿಗೆ ಯಾವುದೇ ವೆಪನ್ ಬೇಕಾಗಿರಲ್ಲ, ಆಪೋಸಿಟ್ ಇರುವಂತಹ ವ್ಯಕ್ತಿನ ಕುಗ್ಗಿಸಲು ಇವರ ಮಾತಿಗೆ ಅಷ್ಟೊಂದು ಒಂದು ಕಠಿಣತ್ವ ಅನ್ನೋದಿರುತ್ತೆ. ಆದ್ದರಿಂದ ಮಾತಿನಿಂದ ಅಧಿಕ ಸಮಸ್ಯೆಗಳನ್ನು ತಂದುಕೊಳ್ತಾ ಇರ್ತಾರೆ ಈ ವ್ಯಕ್ತಿಗಳು. ಆದ್ದರಿಂದ ಇವರಿಗೆ ಸ್ನೇಹಿತರಂತೂ ಇರಬಹುದು, ಆದರೆ ಆಪ್ತರಂತ ಹೇಳುವುದಕ್ಕೆ ನಾವು ಬೆರಳಲ್ಲಿ ಕೌಂಟ್ ಮಾಡ್ಬೋದು. ಯಾಕಂದರೆ ತುಂಬ ಜನ ಶತ್ರುಗಳನ್ನು ಓನಾಗಿ ಕಟ್ಕೊಳ್ಳೋದಕ್ಕೆ ಇವರ ಮಾತುಗಳಿಂದ, ಇವರ ಕೆಲವೊಂದು ವಿಷಯಗಳಿಂದ ಅನಾವಶ್ಯಕವಾಗಿ ಸಲಹೆಗಳು ಕೊಡೋಕೆ ಹೋಗ್ತಾರೆ, if it is not required ಅಲ್ಲಿ. ಬಟ್ ಇವರು ಕೆಲವೊಂದು ವ್ಯಕ್ತಿಗಳಿಗೆ ಕರೆಕ್ಟ್ ಮಾಡಬೇಕು ಅಂತ ಹೋಗ್ತಾರೆ, ಬಟ್ ಅವರ ಸ್ವಭಾವ ಅವರದ್ದೇ ಇರುತ್ತೆ. ಆದ್ದರಿಂದ ಇಂತಹ ವ್ಯಕ್ತಿಗಳನ್ನು ದೂರ ಇಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಮಾತಿನ ಬಗ್ಗೆ ಗಮನ ಇರಬೇಕಾಗಿರುತ್ತೆ. ಮಾನಸಿಕವಾಗಿ ಭಾವುಕರು ಅಂತ ಹೇಳ್ಬೋದು. ಉದ್ವೇಗ ಮತ್ತು ಎಮೋಷ್ನಲ್ ಪಾರ್ಟ್ ಅನ್ನೋದು ತುಂಬ ಅದ್ಭುತವಾಗಿರುತ್ತೆ ಇವರಿಗೆ. ಈಗ ಮುಖ್ಯವಾಗಿ ಎಕ್ಸ್ಪೆಕ್ಟೇಷನ್ಸ್ನ ಅಂದರೆ ಕೆಲವೊಂದು ಎಕ್ಸ್ಪೆಕ್ಟೇಷನ್ಸ್ ಇವರಿಗೆ ಊಹೆಗೆ ತಕ್ಕಂತೆ ಕೆಲವೊಂದು ಎಕ್ಸ್ಪೆಕ್ಟೇಷನ್ಸ್ ಪ್ರಕಾರ ಕೆಲವೊಂದು ನಡೀತಾ ಇರುತ್ತೆ. ಇವರಲ್ಲಿರುವಂತಹ ಒಂದು ಅದ್ಭುತವಾಗಿರುವಂತಹ ಗುಣ ಏನಂದರೆ, ಮುಂಚೆ ಬರುವಂತಹ ಕೆಲವೊಂದು ವಿಷಯಗಳನ್ನು ತುಂಬ ಈಸಿಯಾಗಿ ಅರ್ಥ ಮಾಡಿಕೊಳ್ಳುವಂತಹ ಒಂದು ಗುಣ ಇವರಲ್ಲಿ ಕಾಣಬಹುದು. ಒಂದು ಅಂದರೆ ಒಂದು ಕ್ರಿಯೇಟಿವಿಟಿ ಮತ್ತು ಕೆಲವೊಂದು ವಿಷಯಗಳು ಮುಂದೆ ಇದೇ ರೀತಿ ನಡೀತಾ ಇರುತ್ತೆ. ಉದಾಹರಣೆಗೆ ಒಂದು ಹೊಸ ಮೂವಿ ನೋಡ್ತಾ ಇರ್ತಾರೆ ಅಂದ್ಕೊಳ್ಳಿ, ಬಟ್ ಇವರು ಏನಾಗುತ್ತೆ ಅಂದರೆ ಊಹಾಶಕ್ತಿ ಜಾಸ್ತಿ ಇರುತ್ತೆ. ಓ, ಡೈರೆಕ್ಟರ್ ಈ ರೀತಿ ಯೂಸ್ ಮಾಡ್ಬೋದು, ಮೈಟ್ ಬಿ ನೆಕ್ಸ್ಟ್ ಸೀನ್ ಇದೇ ರೀತಿ ಇರಬಹುದು, ಅಥವಾ ಕ್ಲೈಮ್ಯಾಕ್ಸ್ ಇದೇ ರೀತಿ ಇರೋದು ಅನ್ನೋರಂತಹ, ಅಂದರೆ ಮುಂದೆನೇ ಕೆಲವೊಂದು ವಿಷಯಗಳನ್ನು ಅದ್ಭುತವಾಗಿ ಅರ್ಥ ಮಾಡಿಕೊಳ್ಳುವಂತಹ ಒಂದು ವಿಶೇಷವಾಗಿರುವಂತಹ ಗುಣ ಇವರಲ್ಲಿ ನಾವು ಮಾಡ್ಬೋದು. ಸ್ವಲ್ಪ ಮಾತಿನ ಬರದಲ್ಲಿ ಕಠಿಣವಾಗಿರಬಹುದು, ಹಾರ್ಡಾಗಿರ್ಬೋದು, ಮನಸ್ಸು ನೋಯಿಸುವಂತಹ ರೀತಿಯಲ್ಲಿ ಇರಬಹುದು. ಆದ್ದರಿಂದ ಯಾರಿಗೆ ಇರುತ್ತೆ, ಯಾರಾದರೂ ಇವರನ್ನು ಅವಮಾನ ಮಾಡಿದರೆ, ಕೀಳಾಗಿ ನೋಡಿದ್ರೆ ಅಥವಾ ತುಂಬ ಪ್ರೆಷರ್ ನೀಡಿದರೆ ಅಂತಹ ಸಂದರ್ಭಗಳಲ್ಲಿ ಇವರು ಈ ಶತ್ರುಗಳನ್ನು ಮತ್ತು ಶತ್ರುಗಳನ್ನು ಸಹಿತ ಮಾತಿನಿಂದ ಗೆಲ್ಲುವಂತಹ ಸಾಮರ್ಥ್ಯ ಇವರಿಗೆ ಇರುತ್ತೆ. ಆದರೆ ಈ ಕೆಲವೊಂದು ಈ ಮಾತುಗಳಿಂದ ಇವರು ಮಾಡುವಂತಹ ವ್ಯವಹಾರಗಳಿಂದ ಜೀವನದಲ್ಲಿ ಸ್ಥಿರತ್ವ, ಉದ್ಯೋಗ, ವೃತ್ತಿ ಉದ್ಯೋಗಗಳಲ್ಲಿ ಸ್ಥಿರತ್ವ ಅನ್ನೋದು ಬಹಳ ಕಡಿಮೆ. ಇನ್ನು ವೈವಾಹಿಕ ಜೀವನದಲ್ಲಿ ಆದರೂ ತುಂಬ ಸ್ಟ್ರಗಲ್ ಮಾಡಬೇಕಾಗಿರುತ್ತೆ ಕೆಲವೊಂದು ದಿನಗಳ ಕಾಲ. ಈ ಬರುವಂತಹ ಸಂಗಾತಿ ಕಂಪ್ಲೀಟ್ ಇವರನ್ನು ಎಕ್ಸ್ಪೆಕ್ಟ್ ಮಾಡೋದು ಬಿಟ್ಟು ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಅರ್ಥ ಮಾಡಿಕೊಂಡ್ರೆ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ, ಇಲ್ಲ ಅಂದರೆ ಮಾತ್ರ ಈ ವೈವಾಹಿಕ ಜೀವನದಲ್ಲಿ ಮೊದಲನೇ ಕೆಲವೊಂದು ವರ್ಷಗಳ ಕಾಲ ತುಂಬ ಸಾಕಷ್ಟು ಕೋರ್ಟು ಕೇಸುಗಳು ಈ ರೀತಿ ವಿಷಯಗಳಂತ ನಡೆಯಬಹುದು. ಅಂತಹ ವೃಶ್ಚಿಕ ರಾಶಿಯವರಿಗೆ ಮತ್ತು ಈ ಚಂದ್ರಗ್ರಹಣ ಪ್ರಭಾವ ಯಾವ ರೀತಿ ವಿಷಯಗಳು ಯಾವ ರೀತಿ ಪ್ರಭಾವ ನೀಡ್ತಾ ಇರುತ್ತಂದರೆ, ಮುಖ್ಯವಾಗಿ ವೃಶ್ಚಿಕ ರಾಶಿಯವರು ಈ ಗ್ರಹಣದ ಪ್ರಭಾವದಿಂದ ತಮ್ಮ ಮಾತೃವರ್ಗ ಅಂದರೆ ತಮ್ಮ ತಾಯಿಯ ಆರೋಗ್ಯದ ಬಗ್ಗೆ ಕಾಳಜಿ ಜಾಗರೂಕತೆ ವಹಿಸಬೇಕಾಗಿರುತ್ತೆ.
ಮಾತಿನ ಈ ಸಂದರ್ಭಗಳಲ್ಲಿ ಇವರಿಗೆ ಏನಾದರೂ ದೀರ್ಘಕಾಲದಿಂದ ಅನಾರೋಗ್ಯ ಸಮಸ್ಯೆಗಳಿರುವಂತಹ ಸಂದರ್ಭಗಳಲ್ಲಿ ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು, ಮತ್ತು ಅವರ ಆರೋಗ್ಯದ ಬಗ್ಗೆ ರೆಗ್ಯುಲರ್ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರಾ, ಫಾಲೋ ಅಪ್ ಮಾಡ್ತಾ ಇದ್ದಾರಾ, ಮೆಡಿಕೇಷನ್ ಇದೆಯಾ, ಈ ರೀತಿ ವಿಷಯಗಳ ಬಗ್ಗೆ. ಅದೇ ರೀತಿ ಈ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಮನೆ ಅಥವಾ ಮನೆ ಬೇಕಾಗಿರುವಂತಹ ನಿರ್ಮಾಣ ಮಾಡಬೇಕಾಗಿರುವಂತಹ ಒಂದು ಜಾಗ ಪರ್ಚೇಸ್ ಮಾಡೋಣ ಅನ್ನುವಂತಹ ವಿಷಯಗಳು ಇವರಿಗೆ ಪ್ರಯತ್ನ ಮಾಡೋಣ ಅಥವಾ ತಗೊಳ್ಳೋಣ ಅನ್ನುವಂತಹ ಯೋಚನೆಗಳು, ಅದಕ್ಕೆ ಮಾಡಬೇಕಾಗಿರುವಂತಹ ಸನ್ನಿದ್ಧತೆಗಳು ಮಾಡಿಕೊಳ್ಳೋದಕ್ಕೆ ಅನುಕೂಲವಾಗಿರುತ್ತೆ. ಆದರೆ ಈ ಸಂದರ್ಭದಲ್ಲಿ ಹಣಕಾಸಿನ ವಿಷಯಗಳಲ್ಲಿ ಯಾರಿಗಾದರೂ ಹಣ ಕೊಡ್ತಾ ಇದ್ದೀರಾ, ತಗೊಳ್ತಾ ಇದ್ದೀರಾ, ಮನಿ ಟ್ರಾನ್ಸಾಕ್ಷನ್ಸ್ ಮಾಡ್ತಾ ಇದ್ದೀರಾ ಇತ್ಯಾದಿ ವಿಷಯಗಳಲ್ಲಿ ತುಂಬ ಹುಷಾರಾಗಿರಬೇಕಾಗಿರುತ್ತೆ. ಕೆಲವೊಂದು ಬಾರಿ ನೀವು ಕೊಟ್ಟಿರುವಂತಹ ಹಣ ಹಿಂಪಡೆಯೋದಕ್ಕೆ ತುಂಬ ಕಷ್ಟ ಅನ್ನೋದು ಕಾಣಬಹುದು. ಈ ಸಂದರ್ಭದಲ್ಲಿ ಹಣಕಾಸಿನ ವ್ಯವಹಾರಗಳಲ್ಲಿ ಟ್ರಾನ್ಸಾಕ್ಷನ್ಸಲ್ಲಿ ತುಂಬ ನೀವು ಮುಂಜಾಗ್ರತೆ ಕ್ರಮದಿಂದ ನೋಡ್ಕೋಬೇಕಾಗಿರುತ್ತೆ. ಈಗ ವೃತ್ತಿ ಉದ್ಯೋಗಗಳಲ್ಲಿ ಸ್ವಲ್ಪ ಒತ್ತಡದಿಂದ ಕೂಡಿರುವಂತಹ ವಾತಾವರಣ ಇರುತ್ತೆ. ಮುಖ್ಯವಾಗಿ ವೃಶ್ಚಿಕ ರಾಶಿಯವರಿಗೆ ಏನಪ್ಪ ಅಂದರೆ, ಅಂಟಿಲ್ ಆ್ಯಂಡ್ ಅನ್ಲೆಸ್ ಇವರು ಯಾವಾಗ ಸಕ್ಸಸ್ ಆಗ್ತಾರಂದರೆ ಇವರಿಗೆ ಟೈಮ್ ಲೈನ್ ಕೊಟ್ಟು ವಿತಿನ್ 1 ಅವರ್, ಈ 1 ಅವರಲ್ಲಿ ಕಂಪ್ಲೀಟ್ ಮಾಡಲೇಬೇಕು, 30 ಮಿನಿಟ್ ಫಾಸ್ಟ್, 45 ಮಿನಿಟ್ಸ್ ಆಗೋಯ್ತು ಅಂದರೆ ಒಂದು ನಿರ್ದಿಷ್ಟ ಅವಧರಲ್ಲಿ ಆ ಒತ್ತಡದಲ್ಲಿರುವಾಗ ಇವರು ಎಕ್ಸ್ಟ್ರೀಮ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ, ಅದ್ಭುತವಾಗಿ ರಿಸಲ್ಟ್ ಕೊಡ್ತಾ ಇರ್ತಾರೆ. ಆ ಪರ್ಟಿಕ್ಯುಲರ್ ಡೆಡ್ಲೈನ್ ಅನ್ನೋದಿರಬೇಕು. ಸೊ ಈ ಟೈಮಲ್ಲಿ ಸ್ವಲ್ಪ ಈ ಡೆಡ್ಲೈನ್ಗಳು ಜಾಸ್ತಿ ಆಗೋದು, ಒತ್ತಡ ಆಗ್ಬೋದು, ಅಥವಾ ವೃತ್ತಿಯಲ್ಲಿ ಸ್ಥಿರತ್ವ ಇರುತ್ತಾ, ಈಗ ಹೊರಗಡೆ ಮಾರ್ಕೆಟಲ್ಲಿ ತುಂಬ ಸಮಸ್ಯೆಗಳಿದೆ, ಮ್ಯಾನೇಜ್ಮೆಂಟ್ ಏನೋ ಮಾತಾಡ್ಕೊಳ್ತಾ ಇದೆ, ಸೊ ಈ ಸಮಯ ಏನಾದರೂ ಉದ್ಯೋಗ ಇರುತ್ತಾ ಇಲ್ವಾ ಇತ್ಯಾದಿ ವಿಷಯಗಳಲ್ಲಾಗಿರ್ಬೋದು. ಆರೋಗ್ಯ ಸಮಸ್ಯೆಗಳು, ಮುಖ್ಯವಾಗಿ ಆಮ್ಲೀಯತೆ ಅಂತ ಹೇಳ್ತೀವಿ, ಅಸಿಡಿಟಿ ರಿಲೇಟೆಡ್ ಆಗಿರ್ಬೋದು, ಮಾನಸಿಕ ಒತ್ತಡದಿಂದ ಬರುವಂತಹ ಆಂಗ್ಸೈಟಿ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಇಂತಹ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರಬೇಕಾಗಿರುತ್ತೆ. ಮುಖ್ಯವಾಗಿ ನಿಮ್ಮ ತಾಯಿಯ ಆರೋಗ್ಯದ ಬಗ್ಗೆ. ಅದೇ ರೀತಿ ಹಣಕಾಸಿನ ವ್ಯವಹಾರಗಳಲ್ಲಿ ಯಾರಿಗಾದರೂ ಶ್ಯೂರಿಟಿ ಕೊಡೋದು, ಅಥವಾ ಮುಖ್ಯವಾಗಿ ಕೆಲವೊಂದು ಅಂದರೆ ಈಗ ಯಾವ ರೀತಿ ಇರುತ್ತಂದರೆ, ನಿಮಗೆ ಕೆಲವೊಂದು ಆಫರ್ಸ್ ಅಂತ ಕೊಡ್ತಾರೆ. ಅಂದರೆ ಕೆಲವೊಂದು ವಿಷಯಗಳಲ್ಲಿ, ಹಣಕಾಸಿನ ವಿಷಯಗಳಲ್ಲಿ ಇಷ್ಟು ಲಾಭ ಬರುತ್ತೆ, ಅಷ್ಟು ಲಾಭ ಬರುತ್ತೆ ಅಂತ ಹೇಳ್ಬಿಟ್ಟು ಯಾವುದಾದ್ರೂ ಒಂದು ಮ್ಯೂಚುವಲ್ ಫಂಡು, ಒಂದು ಇನ್ನೊಂದು RDನೋ FDನೋ ಏನೋ ಮಾಡಿಸ್ಬಿಡ್ತಾರೆ. ಬಟ್ ಆ್ಯಕ್ಚುಯಲ್ ಬಂದು ಆ ರೀತಿ ಬೆನಿಫಿಟ್ಸ್ ಇರಲ್ಲ. ಈ ರೀತಿ ಮೋಸ ಹೋಗೋದಕ್ಕೆ ಚಾನ್ಸಸ್ ಇರುತ್ತೆ. ಸೊ ಈ ವಿಷಯಗಳಲ್ಲಿ ಸ್ವಲ್ಪ ನೋಡಿಕೊಂಡು ಈ ಸಂದರ್ಭದಲ್ಲಿ ಈ ಸೋಮವಾರ ಆಗಿರೋದ್ರಿಂದ ಸೋಮವಾರದ ದಿನ ಮತ್ತಷ್ಟು ಗ್ರಹಣದ ನಂತರ ನೀವು ಸ್ನಾನಾದಿಕಗಳೆಲ್ಲ ಮುಗಿಸಿ ಈ ಬಡವರಿಗೆ ಅನ್ನದಾನ ಒಂದು 4-5 ಜನಕ್ಕೆ ಸ್ವಲ್ಪ ಅನ್ನದಾನ ಮಾಡಿಸೋದಾಗಿರ್ಬೋದು, ಈಶ್ವರನಿಗೆ ಹಾಲಿನಿಂದ ಅಭಿಷೇಕ ಮಾಡಿಸೋದಾಗಿರ್ಬೋದು, ಬಡವರಿಗೆ ಬಡ ಮಕ್ಕಳಿಗೆ ಹಾಲು, ಸಕ್ಕರೆ ಇತ್ಯಾದಿ ವಿಷಯಗಳನ್ನು ದಾನವಾಗಿ ನೀಡುವುದರಿಂದ ನಿಮಗೆ ಸಾಕಷ್ಟು ಶುಭ ಫಲಗಳು ಸಿಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ.